Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಮ್ಮ ತಂದೆಯಾದ ದೇವರು ನಾವು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ನೋವು, ಚಿಂತೆ ಅಥವಾ ಬಾಧೆ, ಯಾವುದೇ ನೋವಿನಲ್ಲಿ, ದುಃಖದಲ್ಲಿ, ಕಠಿಣವಾದ ಪರಿಸ್ಥಿತಿಯಲ್ಲಿ, ಹೇಳಲು ಆಗದಂಥ ಪರಿಸ್ಥಿತಿಯಲ್ಲಿ ನೀವಿದ್ದೀರಾ, ಭಯಪಡಬೇಡ್ರಿ. ಕರ್ತನು ನಿಮ್ಮ ಜೊತೆಯಲ್ಲಿದ್ದಾನೆ. Is with you, He loves you. ಬನ್ನಿ, ನಾವು ಒಟ್ಟಾಗಿ ನಮ್ಮ ತಂದೆಯನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ನಿನ್ನಯ ಸನ್ನಿಧಿಲಿರುವೆ, ನನ್ನೊಳ್ಳೆ ಕ್ರಿಯೆಗಳಿಂದಲ್ಲ, ನಿನ್ನಯ ಕೃಪೆಯಿಂದಲೇ ನಿನ್ನನ್ನೇ ಸ್ತುತಿಸುವೆನು. ನಿನ್ನಯ ಸನ್ನಿಧಿಲಿರುವೆ, ನನ್ನೊಳ್ಳೆ ಕ್ರಿಯೆಗಳಿಂದಲ್ಲ, ನಿನ್ನಯ ಕೃಪೆಯಿಂದಲೇ ನಿನ್ನನ್ನೇ ಸ್ತುತಿಸುವೆನು. ನೀನೇ ಯೋಗ್ಯನು, ಮಹಾಯೋಗ್ಯನು, ಯಜ್ಞದ ಕುರಿ ಮಾರಿಯೇ, ನೀನೇ ಪರಿಶುದ್ಧನು, ಅತಿ ಪರಿಶುದ್ಧನು, ಶುದ್ಧನು ನೀನೊಬ್ಬನೇ. ನೀನೇ ಯೋಗ್ಯನು, ಮಹಾಯೋಗ್ಯನು, ಯಜ್ಞದ ಕುರಿ ಮಾರಿಯೇ, ನೀನೇ ಪರಿಶುದ್ಧನು, ಅತಿ ಪರಿಶುದ್ಧನು, ಶುದ್ಧನು ನೀನೊಬ್ಬನೇ. Hallelujah, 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 hallelujah. ನೀನೇ ಯೋಗ್ಯನು, ಮಹಾಯೋಗ್ಯನು, ಹೆಚ್ಚಾದ ಕುರಿ ಮಾರಿಯೇ, ನೀನೇ ಪರಿಶುದ್ಧನು, ಅತಿ ಪರಿಶುದ್ಧನು, ಶುದ್ಧನು ನೀನೊಬ್ಬನೇ. ನೀನೇ ಯೋಗ್ಯನು, ಮಹಾಯೋಗ್ಯನು, ಹೆಚ್ಚಾದ ಕುರಿ ಮರಿಯೇ, ನೀನೇ ಪರಿಶುದ್ಧನು, ಅತಿ ಪರಿಶುದ್ಧನು, ಶುದ್ಧನು ನೀನೊಬ್ಬನೇ. ನೀನೇ ಯೋಗ್ಯನು, ಮಹಾಯೋಗ್ಯನು, ಹೆಚ್ಚಾದ ಕುರಿ ಮರಿಯೇ, ನೀನೇ ಪರಿಶುದ್ಧನು, ಅತಿ ಪರಿಶುದ್ಧನು, ಶುದ್ಧನು ನೀನೊಬ್ಬನೇ, ಶುದ್ಧನು ನೀನೊಬ್ಬನೇ.
ಓಕೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 1 ಮತ್ತು 2ನೇ ವಚನವನ್ನು ಓದಿ ನಾವು ಧ್ಯಾನ ಮಾಡುವ. ಆದ ಕಾರಣ ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರುವುದರಿಂದ ಮೇಲಿರುವುಗಳನ್ನು ಹುಡುಕಿರಿ, ಅಲ್ಲಿ ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ. ಮೇಲಿರುವಂಥವುಗಳ ಮೇಲೆ ಮನಸ್ಸಿಡ್ರಿ, ಭೂ ಸಂಬಂಧವಾದವುಗಳ ಮೇಲೆ ಇಡಬೇಡ್ರಿ. ಓಕೆ, ನಾವು ಈ ಎರಡು ವಚನವನ್ನು ಮೊದಲು ಧ್ಯಾನ ಮಾಡುವ. ಆದ ಕಾರಣ ಇಲ್ಲಿ ಅಪೊಸ್ತಲ ಪೌಲನು ಈ ಪತ್ರಿಕೆಯನ್ನು ಬರೆಯುತ್ತಿರುವಾಗ ಆತನು ಅಧ್ಯಾಯ ಮತ್ತು ವಚನಗಳನ್ನಾಗಿ ವಿಂಗಡಿಸಲಿಲ್ಲ. ಆತನು ಈ ವಾಕ್ಯವನ್ನು ಬರೀತಿರುವಾಗ ನೇರವಾಗಿ ಆತನು ಬರೆದು ಹೋದ. ಆದ ಕಾರಣ ಅಂತ ಹೇಳಿದರೆ ಅಲ್ಲಿ ಮುಂದೆ ಅದರ ಪ್ರಶ್ನೆ ಇದೆ, ಇದು ಉತ್ತರ.
ಓಕೆ, ಅಲ್ಲಿ ನಾನು ಜಸ್ಟ್ ಓದ್ತೇನೆ. ನೀವು ಹೋಲ್ ಆ ಚಾಪ್ಟರ್ ಕೊಲೊಸ್ಸೆಯರಿಗೆ ಬರೆದ 2ನೇ ಅಧ್ಯಾಯವನ್ನು ಓದಿದರೆ ನಿಮಗೆ ಗೊತ್ತಾಗ್ತದೆ. ಅದರ ಒಂದು ಉತ್ತರವನ್ನು ಆತನು ಬರೆದಿದ್ದಾನೆ 3ನೇ ಅಧ್ಯಾಯ 1ನೇ ವಚನದಲ್ಲಿ. ಓಕೆ, 20ನೇ ವಚನ ಹೇಳಿದೆ, 2:20, ಪ್ರಾಪಂಚಿಕ ಬಾಲಬೋಧೆಯ ಪಾಲಿಗೆ ನೀವು ಕ್ರಿಸ್ತನೊಂದಿಗೆ ಸತ್ತವರಾಗಿದ್ದ ಮೇಲೆ ಇನ್ನು ಪ್ರಾಪಂಚಿಕರಾಗಿ ಬದುಕುವರಂತೆ ಮನುಷ್ಯ ಕಲ್ಪಿತ ಆಜ್ಞೆಗಳನ್ನು ಉಪದೇಶಗಳನ್ನು ಅನುಸರಿಸಿ. ಪ್ರಾಪಂಚಿಕ ಬಾಲಬೋಧೆಯ ಪಾಲಿಗೆ ನೀವು ಕ್ರಿಸ್ತನೊಂದಿಗೆ ಸತ್ತವರಾಗಿದ್ದ ಮೇಲೆ ಇನ್ನು ಪ್ರಾಪಂಚಿಕರಾಗಿ ಬದುಕುವಂತೆ. ನಾವು ಪ್ರಾಪಂಚಿಕರಲ್ಲ, ನಾವು ಆತ್ಮಿಕ ವ್ಯಕ್ತಿಗಳು, ನಾವು ಬಾರ್ನ್ ಅಗೇನ್ ಆದವರು, ನಾವು ಪ್ರಾಪಂಚಿಕರಲ್ಲ. ಪ್ರಾಪಂಚಿಕರಾಗಿ ಬದುಕಿದಾಗ ಪ್ರಾಪಂಚಿಕ ಬಾಲಬೋಧೆಗಳು, ಪ್ರಾಪಂಚಿಕ ಬಾಲಬೋಧೆ, ಓಕೆ, ಬದುಕುವಂತೆ ಮನುಷ್ಯ ಕಲ್ಪಿತ ಆಜ್ಞೆಗಳನ್ನು ಉಪದೇಶಗಳನ್ನು ಅನುಸರಿಸಿ. ಅಂದರೆ ಮನುಷ್ಯರ ಸ್ವಂತ ಕಲ್ಪನೆ ಆಜ್ಞೆಗಳು, ಕಲ್ಪನೆ ಆಜ್ಞೆಗಳು, ಉಪದೇಶಗಳು. ಇದನ್ನು ಹಿಡಿಯಬೇಡ, ಇದನ್ನು ರುಚಿ ನೋಡಬೇಡ, ಇದನ್ನು ಮುಟ್ಟಬೇಡ ಎನ್ನುವ ನಿಬಂಧನೆಗಳಿಗೆ ನಿಮ್ಮನ್ನು ಒಳಗಾಗ ಮಾಡಿಕೊಳ್ಳುವುದಕ್ಕೆ ಆ ಪದಾರ್ಥಗಳೆಲ್ಲವೂ ಬಳಸುವುದರಲ್ಲಿ ನಾಶವಾಗುತ್ತವೆ. 23ನೇ ವಚನ, ಅಂಥ ಉಪದೇಶಗಳು ಸ್ವಕಲ್ಪಿತ ಆಚಾರವನ್ನು, ಅತಿ ವಿನಯವನ್ನು, ದೇಹದಂಡನೆಯನ್ನು ಬೋಧಿಸುತ್ತಾ ಹೆಸರಿಗೆ ಮಾತ್ರ ಜ್ಞಾನವೆನಿಸಿಕೊಳ್ಳುತ್ತೇವೆ ಅಲ್ಲದೆ ಶಾರೀರಿಕ ಇಚ್ಛೆಗಳನ್ನು ನಿಗ್ರಹಿಸುವುದರಲ್ಲಿ ಯಾವ ಪ್ರಯೋಜನಕ್ಕೂ ಬರುವುದಿಲ್ಲ. ಓಕೆ, ಇಲ್ಲಿ 3ನೇ ಅಧ್ಯಾಯ 1ನೇ ವಚನ, ಅದು ಕಂಟಿನ್ಯೂಷನ್. ಆದ ಕಾರಣ, ಹಾಗಾದರೆ ಏನು ಕೇಳಬೇಕು, ಏನು ಬೋಧಿಸಬೇಕು? ಆದ ಕಾರಣ ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರುವುದರಿಂದ ಮೇಲಿರುವುಗಳನ್ನು ಹುಡುಕಿರಿ. ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರಿ. ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟದ್ದು ನಿಮ್ಮ ಶರೀರ ಅಲ್ಲ, ನಿಮ್ಮ ಪ್ರಾಣ ಅಲ್ಲ, ನಿಮ್ಮ ಆತ್ಮ. ನಿಮ್ಮ ಆತ್ಮ, the real person. ನೀವು ಹೊಸದಾಗಿ ಹುಟ್ಟಿದ್ದು real person is a spirit. ನಿಮ್ಮ ಆತ್ಮ ಅದು ನಿಜವಾದ ವ್ಯಕ್ತಿ. ನಿಮಗೆ ಪ್ರಾಣ ಇದೆ, ಶರೀರ ಎಂಬ ಮನೆಯಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಿ. ಇಲ್ಲಿ ದೇವರ ವಾಕ್ಯ ಮಾತಾಡೋದು ನಮ್ಮ ಆತ್ಮಕ್ಕೆ. ಯೇಸು ಹೇಳಿದ, ನನ್ನ ರಕ್ತವನ್ನು ಕುಡಿಯದಿದ್ದರೆ, ನನ್ನ ಮಾಂಸವನ್ನು ತಿನ್ನದಿದ್ದರೆ ನಿಮ್ಮಲ್ಲಿ ಜೀವ ಇಲ್ಲ. ಯೇಸುವಿನ 70 ಶಿಷ್ಯರು ಹೇಳಿದರು, ಅನೇಕ ಶಿಷ್ಯರು ಹೇಳಿದರು, ಇದು ಕಠಿಣವಾದ ಬೋಧನೆ, ಇದು ಯಾರಿಗೆ ಅರ್ಥವಾದಿತ್ತು? ಯೇಸು ಹೇಳಿದ 6ನೇ ಅಧ್ಯಾಯ 63ನೇ ವಚನ ಯೋಹಾನ ಸುವಾರ್ತೆಯಲ್ಲಿ, ಬದುಕಿಸುವಂಥದ್ದು ಆತ್ಮವೇ, ಮಾಂಸ ಯಾವ ಪ್ರಯೋಜನಕ್ಕೆ ಬರುವುದಿಲ್ಲ. ನಾನು ಮಾತಾಡಿದ ಮಾತುಗಳು ಆತ್ಮವಾಗಿಯೂ ಜೀವವಾಗಿವೆ. ಬದುಕಿಸುವಂಥದ್ದು ಆತ್ಮ, ಮಾಂಸ ಯಾವ ಪ್ರಯೋಜನಕ್ಕೆ ಬರುವುದಿಲ್ಲ.
ನಾನು ಶರೀರಕ್ಕೆ ಸಂಬಂಧಪಟ್ಟ ಮಾತುಗಳನ್ನು ಮಾತಾಡಿದಲ್ಲ, ನಾನು ಆತ್ಮ ಸಂಬಂಧವಾದ ಮಾತುಗಳನ್ನು ಮಾತಾಡಿದ್ದೇನೆ. ಇಲ್ಲಿ ದೇವರ ವಾಕ್ಯ ಬಾರ್ನ್ ಅಗೇನ್ ಆದ ವಿಶ್ವಾಸಿಗಳಿಗೆ ಆತ್ಮ ಸಂಬಂಧವಾದ ಮಾತುಗಳನ್ನು ಮಾತಾಡುತ್ತದೆ. ನಾವು ಆತ್ಮಿಕ ಸಂಗತಿಗಳನ್ನು ಪ್ರಾಪಂಚಿಕವಾಗಿ ಅರ್ಥ ಮಾಡಿಕೊಳ್ಳುವುದಲ್ಲ. ಅದಕ್ಕೆ ಅಪೊಸ್ತಲ ಪೌಲನು, ಪ್ರಾಪಂಚಿಕ ಬಾಲಬೋಧೆಗೆ ನೀವು ಕ್ರಿಸ್ತನೊಂದಿಗೆ ಸತ್ತವರಾಗಿದ್ದೀರಿ. ಪ್ರಾಪಂಚಿಕ ಬಾಲಬೋಧೆಗೆ ಇನ್ನೂ ಕೂಡ ಪ್ರಾಪಂಚಿಕರಂತೆ ಇದನ್ನು ಹಿಡಿಯಬೇಡ, ಇದನ್ನು ಕುಡಿಯಬೇಡ, ಇದನ್ನು ರುಚಿ ನೋಡಬೇಡ ಎಂಬ ನಿಬಂಧನೆಗಳಿಗೆ ನಿಮ್ಮನ್ನು ಒಳಗಾಗ ಮಾಡುವುದೇಕೆ? ಹಳೆ ಒಡಂಬಡಿಕೆ ಧರ್ಮಶಾಸ್ತ್ರ ಅದು ಲೋಕ ಸಂಬಂಧವಾದದ್ದು, ಭೂ ಸಂಬಂಧವಾದದ್ದು. ಬಟ್ ಕೃಪೆ ಅದು ಆತ್ಮ ಸಂಬಂಧವಾದದ್ದು. ಯಾಕಂದರೆ ಹಳೆ ಒಡಂಬಡಿಕೆಯಲ್ಲಿ ಯಾರೂ ಕೂಡ ಆತ್ಮದಲ್ಲಿ ಜೀವಂತವಾಗಿರಲಿಲ್ಲ. ಅವರ ಆತ್ಮದಲ್ಲಿ ದೇವರ ಅನ್ಯೋನ್ಯತೆಯನ್ನು ಕಳಕೊಂಡವರಾಗಿದ್ದರು, ಆತ್ಮದಲ್ಲಿ ಅವರು ಸತ್ತವರಾಗಿದ್ದರು. ಇವತ್ತು thank god, ಯೇಸು ಕ್ರಿಸ್ತನ ಕ್ರೂಜೆ ಮರಣ ಹೂಣಲ್ಪಡುವಿಕೆಯ ಮೂಲಕ ನಮ್ಮ ಆತ್ಮ ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದೆ. ದೇವರ ಅನ್ಯೋನ್ಯತೆಯಲ್ಲಿ ನಾವು ಸೇರಿದ್ದೇವೆ. ದೇವರ ಅನ್ಯೋನ್ಯತೆಯಲ್ಲಿ ನಮಗೆ ಪಾಲು ಕೊಡಲ್ಪಟ್ಟಿದೆ. ನಾವು ದೇವರ ಸನ್ನಿಧಾನದಲ್ಲಿ 24/7 ವಾಸ ಮಾಡ್ತಾ ಇದ್ದೇವೆ. ನಮ್ಮ ಹಳೆಯ ಮನುಷ್ಯ ಈ ದೇಹದ ಒಳಗಿದ್ದ ಆತನು ಪಾಪಿ, ಆತನು ಕ್ರಿಸ್ತನೊಂದಿಗೆ ಸತ್ತಿದ್ದಾನೆ, ಆತನು ಹೂಣಲ್ಪಟ್ಟಿದ್ದಾನೆ. ನಾವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿದ್ದೇವೆ. ಆದ್ದರಿಂದ ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿದ್ದೀರಿ. ಮಹಿಮೆಯಲ್ಲಿ ಎದ್ದಿದ್ದೇವೆ, ಆರೋಗ್ಯದಲ್ಲಿ ಎದ್ದಿದ್ದೇವೆ, ಪ್ರಭಾವದಲ್ಲಿ ನಾವು ಎದ್ದಿದ್ದೇವೆ. ಎಲ್ಲ ರಾಜ್ಯತ್ವ, ಪ್ರಭುತ್ವ, ಅಧಿಕಾರ, ದೊರೆತನಗಳ ಮೇಲೆ ನಾವು ಕ್ರಿಸ್ತನಲ್ಲಿ ಎದ್ದು ಬಂದಿದ್ದೇವೆ. ನಾವು ಕ್ರಿಸ್ತನಲ್ಲಿ ಸಮಸ್ಯೆಗಳ ಮೇಲೆ, ಪ್ರಾಬ್ಲಮ್ಗಳ ಮೇಲೆ ನಾವು ಎದ್ದಿದ್ದೇವೆ, ಆತನೊಂದಿಗೆ ಎದ್ದಿದ್ದೇವೆ. ಯಾಕಂದರೆ ನಾವು ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಒಂದು ಆತ್ಮವಾಗಿದ್ದೇವೆ. Praise God. ಆತನು ಶಿರಸ್ಸು, ಆತ್ಮಿಕವಾಗಿ ನಾವು ಆತನ ದೇಹ. ಕ್ರಿಸ್ತನು ಎದ್ದ ಅಂತ ಹೇಳಿದ ಕೂಡಲೇ ಆತನ ದೇಹ ಮತ್ತು ಶಿರಸ್ಸು ಒಟ್ಟಿಗೆ ಎದ್ದಿದೆ. ನಾವು ಆತನೊಂದಿಗೆ ಎದ್ದು ಬಂದಿದ್ದೇವೆ. ಎಫೆಸರಿಗೆ ಬರೆದ 2ನೇ ಅಧ್ಯಾಯ 7-8 ವಚನ ಹೇಳ್ತದೆ, ಕ್ರಿಸ್ತ ಯೇಸುನಲ್ಲಿರುವ ನಿಮ್ಮನ್ನು ಆತನೊಂದಿಗೆ ಎಬ್ಬಿಸಿ ಪರಲೋಕದಲ್ಲಿ ಆತನೊಂದಿಗೆ ನಿಮ್ಮನ್ನು ಕೂಡಿಸಿದ್ದಾನೆ. ರೈಟ್? ನಾವು ಓದಿದರೆ ನಮಗೆ ಸಿಗ್ತದೆ Ephesians 2 chapter 7 verse. ಮುಂದಿನ ಯುಗಗಳಲ್ಲಿ ತೋರಿಸಬೇಕೆಂದು ಕ್ರಿಸ್ತ ಯೇಸುನಲ್ಲಿರುವ ನಮ್ಮನ್ನು ಆತನೊಂದಿಗೆ ಎಬ್ಬಿಸಿ ಪರಲೋಕದಲ್ಲಿ ಆತನೊಂದಿಗೆ ಕುರುಡಿಸಿದ್ದಾನೆ, ಕುತ್ಕೊಳ್ಳಿಸಿದ್ದಾನೆ, ಕ್ರೂಡಿಸಿದ್ದಾನೆ. ಬೈಬಲ್ ಹೇಳ್ತೇನೆ, ನಾವು ಆತನೊಂದಿಗೆ ಕೂತ್ಕೊಂಡಿದ್ದೇವೆ. ಆದ ಕಾರಣ ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟ ಕಾರಣ, Praise God. Colossians 3 chapter. ಆದ ಕಾರಣ ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರುವುದರಿಂದ ಮೇಲಿರುವುಗಳನ್ನು ಹುಡುಕಿರಿ. ಯೇಸು ಹೇಳಿದ, ನಾನು ಲೋಕದಲ್ಲಿ ಇದ್ದರೂ ನಾನು ಲೋಕದವನಲ್ಲ, ನಾನು ಲೋಕದಲ್ಲಿ ಇದ್ದರೂ ನಾನು ಲೋಕದವನಲ್ಲ, ನಾನು ಪರಲೋಕದವನು. ಯೇಸು ಸ್ವಾಮಿ ಪ್ರಾರ್ಥನೆಯಲ್ಲಿ ಹೇಳಿದ 17ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ತಂದೆ, ಯೋಹಾನ ಸುವಾರ್ತೆಯಲ್ಲಿ, ತಂದೆ ನಾನು ಲೋಕದವನಲ್ಲದೆ ಇರುವ ಪ್ರಕಾರ ಇವರು ಕೂಡ ಲೋಕದವರು ಅಲ್ಲ. ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ವ್ಯಕ್ತಿ ಆತನು ಮೇಲಿನಿಂದ ಹುಟ್ಟಿದ್ದಾನೆ. ಗ್ರೀಕ್ ಮೂಲ ಪದದಲ್ಲಿ ಹೇಳ್ತದೆ, ಯೋಹಾನ ಸುವಾರ್ತೆಯಲ್ಲಿ 3:3, ಯೇಸುಸ್ವಾಮಿ ನಿಕೋದಮನಿಗೆ ಮಾತಾಡ್ತಾನೆ, ನೀನು ಹೊಸದಾಗಿ ಹುಟ್ಟದಿದ್ದರೆ ದೇವರ ರಾಜ್ಯವನ್ನು ಕಾಣುವುದಿಲ್ಲ ಅಂತ. ಬಟ್ ಮೂಲ ಭಾಷೆ ಹೇಳ್ತದೆ, ನೀವು ಮೇಲಿನಿಂದ ಹುಟ್ಟದಿದ್ದರೆ ನೀನು ದೇವರ ರಾಜ್ಯವನ್ನು ಕಾಣುವುದಿಲ್ಲ. ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ವ್ಯಕ್ತಿ ಆತನು ಮೇಲಿನಿಂದ ಹುಟ್ಟಿದ್ದಾನೆ. ಆದ ಕಾರಣ ದೇವರ ವಾಕ್ಯ ಹೇಳ್ತದೆ, ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರುವುದರಿಂದ ಮೇಲಿರುವುಗಳನ್ನು ಹುಡುಕಿರಿ. ಅಲ್ಲಿ ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ. ಅದರ ಅರ್ಥ ಆತನೊಟ್ಟಿಗೆ ನೀವು ಕೂಡ ಇದ್ದಿದ್ದೀರಿ. ನಾವು ನೋಡುವವರಾಗಿ ನಡೆಯುವವರಲ್ಲ, ನಾವು ನಂಬುವವರಾಗಿ ನಡೆಯುತ್ತೇವೆ. ಆದ ಕಾರಣ ದೇಹ ಎಂಬ ಮನೆಯಲ್ಲಿ ವಾಸ ಮಾಡುವ ತನಕ ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದ್ದೇವೆ. ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದ್ದೇವೆ. ಓಕೆ, ಮೇಲಿರುವವುಗಳ ಮೇಲೆ ಮನಸ್ಸಿಡ್ರಿ, ಭೂ ಸಂಬಂಧವಾದವುಗಳ ಮೇಲೆ ಮನ ಇಡಬೇಡ್ರಿ. ಯಾಕಂದರೆ ನೀವು ಸತ್ತಿರಲ್ಲ, ನಿಮ್ಮ ಜೀವವು ಕ್ರಿಸ್ತನೊಂದಿಗೆ ದೇವರಲ್ಲಿ ಮರೆಯಾಗಿದೆ. ಯಾಕಂದರೆ ನಿಮ್ಮ ಹಳೆಯ ಮನುಷ್ಯನು ಸತ್ತಿದ್ದಾನೆ, ಪ್ರಾಪಂಚಿಕ ವ್ಯಕ್ತಿ ಸತ್ತಿದ್ದಾನೆ, ಭೂಲೋಕಕ್ಕೆ ಸಂಬಂಧಪಟ್ಟ ವ್ಯಕ್ತಿ ಆತನು ಡಿಸ್ಕನೆಕ್ಟ್ ಆಗಿದ್ದಾನೆ. ನಿಮ್ಮ ಜೀವವು ಕ್ರಿಸ್ತನಲ್ಲಿ ದೇವರೊಂದಿಗೆ ಮರೆಯಾಗಿದೆ. ನಮ್ಮ ಜೀವವು ಕ್ರಿಸ್ತನಲ್ಲಿ ದೇವರೊಂದಿಗೆ ಮರೆಯಾಗಿದೆ. You are in the safety place, you are protected, you are surrounded by God, surrounded by the Holy Spirit, surrounded by favour and angels. ನಿಮ್ಮ ಜೀವವು ಮರೆಯಾಗಿದೆ. ಹೇಗೆ ನೀವು ತಪ್ಪಾದ ಸಂಗತಿಗಳನ್ನು ನಂಬುವುದು? ನಮಗೆ which craft ತಾಗ್ತದೆ, ನಮಗೆ ಮಾಟ ಮಂತ್ರ ಮಾಡಿದ್ದಾರೆ, ಹುಡಿ ಮಾಡಿದ್ದಾರೆ. ಬಾರ್ನ್ ಅಗೇನ್ ಆದವರಿಗೆ ನೀವು ದೇವರಲ್ಲಿ ಮರೆಯಾಗಿದ್ದೀರಿ ಪ್ರಿಯರೇ. ನಿಮ್ಗೆ ಯಾರಾದರೂ which craft ಮಾಡಬೇಕಾದ್ರೆ ಮೊದಲು ದೇವರಿಗೆ ಮಾಡಬೇಕು. ದೇವರಿಗೆ which craft ಇಲ್ಲ. ಇಸ್ರಾಯೇಲರಿಗೆ ಶಕುನ ಇಲ್ಲ, ಮಂತ್ರತಂತ್ರ ಇಲ್ಲ, ಅವರಿಗೆ ಯಾವುದು ಫಲಿಸ್ತಿಲ್ಲ. ಬಾರ್ನ್ ಅಗೇನ್ ಆದ ವ್ಯಕ್ತಿಗಳು ಸರಿಯಾದ ಸಂಗತಿಗಳನ್ನು ನಂಬಿರಿ. ನಿಮ್ಮ ಒಳಗೆ ದೇವರು ಎಂಥ ಸಂಗತಿಗಳನ್ನು ಇಟ್ಟಿದ್ದಾನೆ ಅದನ್ನು ಹುಡುಕಿರಿ, ಅದನ್ನು ವಿಚಾರಿಸಿ ತಿಳಿದುಕೊಳ್ಳಿರಿ. ಕರ್ತನ ಚಿತ್ತವೇನೆಂಬುದನ್ನು ವಿಚಾರಿಸಿ ತಿಳಿದುಕೊಳ್ಳಿರಿ. ಅಲ್ಲಿ ಬರೆಯಲ್ಪಟ್ಟಿದೆ 4ನೇ ವಚನ, ನಮಗೆ ಜೀವವಾಗಿರುವ ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನೀವು ಸಹ ಆತನ ಜೊತೆಯಲ್ಲಿ ಪ್ರಭಾವದಿಂದ ಕೂಡಿದವರಾಗಿ ಪ್ರತ್ಯಕ್ಷರಾಗುವಿರಿ.
ನಮಗೆ ಜೀವವಾಗಿರುವ ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನೀವು ಸಹ ಆತನ ಜೊತೆಯಲ್ಲಿ ಪ್ರಭಾವದಿಂದ ಕೂಡಿದವರಾಗಿ ಪ್ರತ್ಯಕ್ಷರಾಗುವಿರಿ. Wow, praise God. ಪ್ರಿಯರೇ, ಕೊನೆಯ ತುತ್ತೂರಿಯ ಶಬ್ದಕ್ಕೆ ಕಣ್ಣ ರೆಪ್ಪೆ ಬಡಿಯುವರಷ್ಟರೊಳಗಾಗಿ ನಾವು ಮಾರ್ಪಡುವೆವು. Praise God. ಆತನು ಪ್ರತ್ಯಕ್ಷನಾದಾಗ ನಾವು ಕೂಡ ಪ್ರತ್ಯಕ್ಷರಾಗುತ್ತೇವೆ. ಒಂದು ವೇಳೆ ನಿಮ್ಮವರು ಯಾರಾದರೂ ಕ್ರಿಸ್ತನಲ್ಲಿದ್ದುಕೊಂಡು ಯಾರು ನಿದ್ರೆ ಹೋಗಿದ್ದಾರೆ, ಅವರು ಕೂಡ ಪ್ರತ್ಯಕ್ಷರಾಗುತ್ತಾರೆ. ಸಡನ್ ನಿಮ್ಗೆ ಗೊತ್ತಾ, ಹಳೆ ಒಡಂಬಡಿಕೆಯಲ್ಲಿ ಯಾರು ಕೂಡ ಪರಲೋಕಕ್ಕೆ ಅವರು ಹೋಗಲಿಲ್ಲ. ಅವರ ದೇಹಗಳು ನಾವು ನೋಡ್ತೇವೆ ಸಮಾಧಿ ಮಾಡಲ್ಪಟ್ಟಿದ್ದೆವು ಆ ಪರಿಶುದ್ಧ ಪಟ್ಟಣದಲ್ಲಿ. ಇಲ್ಲಿ ಯೇಸುಗೆ ಸಮಾಧಿ ಮಾಡಲ್ಪಟ್ಟಿತ್ತು, ಅಲ್ಲಿ ಅವರ ದೇಹಗಳು ಸಮಾಧಿ ಮಾಡಲ್ಪಟ್ಟಿದ್ದವು. ಅವರ ಆತ್ಮಿಕ ಮನುಷ್ಯ ಆತನು ಪಾತಾಳಕ್ಕೆ ಹೋಗಿದ್ದ. ಕೆಲವರದ್ದು ಪಾತಾಳಕ್ಕೆ ಹೋಗಿದ್ದ. ಪಾತಾಳದಲ್ಲಿ ಎರಡು ಭಾಗಗಳಿದ್ದವು, ಒಂದು ಯಾತನೆಯ ಸ್ಥಳ, ಮತ್ತೊಂದು ಅಬ್ರಹಾಮನ ರೆಸ್ಟಿಂಗ್ ಪ್ಲೇಸ್. ಸರಿಯಾಗಿ ಹೇಳುವುದಾದರೆ ಇಬ್ಬರು ಮನುಷ್ಯರು, ಶ್ರೀಮಂತ ವ್ಯಕ್ತಿ ಮತ್ತು ಬಡ ಲಾಜರಸ, ಇಬ್ಬರು ಕೂಡ ನಾವು ನೋಡ್ತೇವೆ ಅವರು ಸಾಯ್ತಾರೆ. ಶ್ರೀಮಂತ ವ್ಯಕ್ತಿಗೆ ಉತ್ತರ ಕ್ರಿಯೆಗಳಾದವು. ಆದರೆ ಬಡ ಲಾಜರಸನಿಗೆ ನಾವು ನೋಡ್ತೇವೆ ಉತ್ತರ ಕ್ರಿಯೆ ಏನಿಲ್ಲ. ಆತನು ಸತ್ತನು, ದೇವದೂತರು ಬಂದು ಆತನು ಕರ್ಕೊಂಡು ಹೋದರು, ಅಬ್ರಹಾಮನ ಎದೆಗೆ ಒರಗಿಸಿದರು. ಶ್ರೀಮಂತ ವ್ಯಕ್ತಿ ಕೂಡ ಸತ್ತ, ಆತನ ಉತ್ತರ ಕ್ರಿಯೆಗಳಾದವು, ಆತನು ದೇಹವನ್ನು ಬಿಟ್ಟವ, ಅವನು ಕಣ್ಣು ಬಿಡ್ತಾ ಇದ್ದಾನೆ, ಪಾತಾಳದಲ್ಲಿ ಯಾತನೆಯಲ್ಲಿ ಯಾತನೆ ಪಡುತ್ತಾ ಇದ್ದಾನೆ. ಅಲ್ಲಿ ಸ್ಟಿಲ್ ಆತನ ದೇಹವನ್ನು ಆತನ ಸಹೋದರರು ಉತ್ತರ ಕ್ರಿಯೆ ಮಾಡ್ತಾ ಇದ್ದಾರೆ. ಅಲ್ಲಿ ಉತ್ತರ ಕ್ರಿಯೆ ನಡೀತಾ ಇದೆ. ಇಲ್ಲಿ ಆತನು ದೂರದಿಂದ ಅಬ್ರಹಾಮನ್ ನೋಡ್ತಾನೆ, ಆತನ ಪಕ್ಕದಲ್ಲಿದ್ದ ಲಾಜರಸನ್ನು ನೋಡ್ತಾನೆ. ಅಲ್ಲಿ ಯಾರು ಯಾರಿಗೂ ಪರಿಚಯ ಮಾಡಿಕೊಡ್ಬೇಕಾಗಿಲ್ಲ. ದೂರದಿಂದ ಇದ್ದಂಥ ಅಬ್ರಹಾಮನನ್ನು ಆತ ನೋಡ್ತಾನೆ. ಅವನು ಮಾತಾಡಿ ಅಬ್ರಹಾಮ್ ಅಬ್ರಹಾಮ್ ತಂದೆ ಅಂತ ಕರೀತಾನೆ. ಕರೆದಾಗ ಅಬ್ರಹಾಮನು ಮಾತಾಡ್ತಾನೆ, ಈ ಉರಿಯಲ್ಲಿ ನನಗೆ ಸಹಿಸಲಿಕ್ಕೆ ಆಗುವುದಿಲ್ಲ, ನನಗೆ ನೀರು ಬೇಕು, ಆ ಲಾಜರಸನ್ನು ಇಲ್ಲಿ ಕಳುಹಿಸಿ ಅವನ ತುದಿ ಬೆರಳಿನಿಂದ ನನ್ನ ನಾಲಿಗೆಯನ್ನು ತಣ್ಣ ಮಾಡಬೇಕು ಅಂತ ಕೇಳ್ತಾನೆ. ಆಗ ಅಬ್ರಹಾಮನು ಹೇಳ್ತಾನೆ, ಅಲ್ಲಿ ಅವರು ಇಲ್ಲಿ ಬರ್ತೇನೆ ಅಂತ ಬರಲಿಕ್ಕೆ ಆಗುವುದಿಲ್ಲ, ಇಲ್ಲಿ ಅವರು ಅಲ್ಲಿ ಹೋಗ್ತೇನೆ ಅಂತ ಹೋಗಲಿಕ್ಕೆ ಆಗುವುದಿಲ್ಲ. ಆ ಪ್ಲೇಸ್ ಪರ್ಮನೆಂಟ್ ಪ್ಲೇಸ್. ಓಕೆ, ಆ ಯಾತನೆಯ ಸ್ಥಳ ಅದು ಪರ್ಮನೆಂಟ್ ಆಗಿದೆ, ಅದು ಪರ್ಮನೆಂಟ್. ನಾವು ನೋಡ್ತೀವಿ, this the reality. But ಅವರೆಲ್ಲರೂ ಅಬ್ರಹಾಮನ ಸೈಡಲ್ಲಿದ್ದವರು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದರು ಕ್ರಿಸ್ತನ ಬರೋಣಕ್ಕೆ, ಯೇಸು ಕ್ರಿಸ್ತನ ಬರೋಣಕ್ಕೆ. ಯಾಕಂತ ಹೇಳಿದ್ರೆ ಇಸ್ರಾಯೇಲ್ ಜನರು 430 ವರ್ಷ ಐಗುಪ್ತ ದೇಶದಲ್ಲಿ ಇರುವಾಗ ಅಲ್ಲಿ ಮೊದಲು ಹೋದವನು ಯೋಸೇಪ. ಯೋಸೇಪನಿಗೆ ಈ ಪ್ರಕಟಣೆ ಇತ್ತು, ಒಂದು ದಿನ ದೇವರು ನಿಮ್ಮನ್ನು ನಿಸ್ಸಂದೇಹವಾಗಿ ಆತನು ಕಾನಾನ್ ದೇಶಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾನೆ. ನಿಮ್ಮನ್ನು ಆ ದೇಶಕ್ಕೆ ಕರ್ಕೊಂಡು ಹೋಗುವಾಗ ನನ್ನ ಶವವನ್ನು ಕೂಡ ನೀವು ತೆಗೆದುಕೊಂಡು ಹೋಗಿರಿ. ಯಾಕಂದರೆ ನನ್ನ ಶವ ಅಲ್ಲಿ ಹೂಣಲ್ಪಡಬೇಕು. ಯಾಕಂತ ಹೇಳಿದರೆ ಯೇಸು ಸ್ವಾಮಿ ಏಳುವಾಗ ನಾನು ಕೂಡ ಅದರೊಟ್ಟಿಗೆ ಪ್ರಭಾವದಿಂದ ಏಳುತ್ತೇನೆ. ಓಕೆ, ಅವನಿಗೆ ಗೊತ್ತಿತ್ತು. ನಾವು ನೋಡ್ತೇವೆ ವಿಮೋಚನ ಕಾಂಡ ಅಲ್ಲಿ ಆದಿಕಾಂಡ ಕೊನೆಯಲ್ಲಿ ಈತನು ತನ್ನ ಸಹೋದರತ ಪ್ರಾಮಿಸ್ ಮಾಡಿಸ್ತಾನೆ. ನಾನು ಇನ್ನೊಮ್ಮೆ ವಚನವನ್ನು ತೋರಿಸ್ತೇನೆ. ನೆಕ್ಸ್ಟ್ ವಿಮೋಚನ ಕಾಂಡ 13 19ನೇ ವಚನ, ಅವರು ಪ್ರಾಮಿಸ್ ಮಾಡಿದ ಹಾಗೆ ಪ್ರಾಮಿಸ್ ಮಾಡಿ ಬೇಕಾದರೆ ಎರಡು ವಚನವನ್ನು ನಾವು ನೋಡುವ, ಎರಡು ವಚನವನ್ನು ನೋಡುವ. ನೀವು ಮೊದಲು ಕೇಳಿರ್ಬೋದು, ಇದು ನಿಮ್ಮನ್ನು ಇನ್ನೂ ದೃಢಪಡಿಸ್ತದೆ. Okay, spiritual things are so real. Okay, 50ನೇ ಅಧ್ಯಾಯ 26ನೇ ವಚನ, ಯೋಸೇಫನು 110 ವರ್ಷದವನಾಗಿ ಸತ್ತನು. ಅವನ ಶವಕ್ಕೆ ಸುಗಂಧ ದ್ರವ್ಯಗಳನ್ನು ತುಂಬಿ ಐಗುಪ್ತ ದೇಶದೊಳಗೆ ಅದನ್ನು ಪೆಟ್ಟಿಗೆಯಲ್ಲಿ ಇರಿಸಿದರು. ಓಕೆ, ಯೋಸೇಫನು ಸಾಯುವಾಗ 110 ವರ್ಷ. ಯಾಕೋಬನು ಐಗುಪ್ತಕ್ಕೆ ಬರುವಾಗ ನಾವು ನೋಡ್ತೇವೆ ಯೋಸೇಫನಿಗೆ 39 ವರ್ಷ. ಯಾಕಂದರೆ 30 ವರ್ಷದವನಾಗಿರುವಾಗ 7 ವರ್ಷ ಸುಭಿಕ್ಷೆ, 7 ವರ್ಷ ದುರ್ಭಿಕ್ಷೆ ನೋಡ್ತೇವೆ. 7 ವರ್ಷ ಸುಭಿಕ್ಷೆ ಮುಗಿಯಿತು, 37 ವರ್ಷ. 2 ವರ್ಷ ನಂತರ ಬರಗಾಲ ಕಠಿಣ ಇತ್ತು. ಅವನ ತಂದೆ ಐಗುಪ್ತ ದೇಶಕ್ಕೆ ಬರುತ್ತಾನೆ. ನೋಡ್ತೇವೆ 39 ವರ್ಷ. ನಾವು ನೋಡ್ತೇವೆ ಆತನು ಬದುಕಿತ್ತು, ಯೋಸೇಫನು ಬದುಕಿತ್ತು 110 ವರ್ಷ. ಅದರ ಅರ್ಥ ಯಾಕೋಬನು ಬಂದು ಸುಮಾರು 71 ವರ್ಷ ಆತನು ಬದುಕುತ್ತಾನೆ. 71 ವರ್ಷ ಯಾಕೋಬನು ಬಂದು ಅವರು ಇಸ್ರಾಯೇಲ್ ದೇಶವನ್ನು ಬಿಟ್ಟದ್ದು 430 ವರ್ಷ. ನಾವು ನೋಡ್ತೇವೆ 430ಕ್ಕೆ 71 ಮೈನಸ್ ಮಾಡಿದರೆ, 430ಕ್ಕೆ 71 ಮೈನಸ್ ಮಾಡಿದರೆ ಎಷ್ಟಾಗ್ತದೆ? 159 ವರ್ಷ. 159 ವರ್ಷ ಆತನ ದೇಹ ಎಲ್ಲಿತ್ತು? ಯೋಸೇಫನು 110 ವರ್ಷದವನಾಗಿ ಸತ್ತನು. ಅವನ ಶವಕ್ಕೆ ಸುಗಂಧ ದ್ರವ್ಯಗಳನ್ನು ತುಂಬಿ ಐಗುಪ್ತ ದೇಶದೊಳಗೆ ಅದನ್ನು ಪೆಟ್ಟಿಗೆಯಲ್ಲಿ ಇರಿಸಿದರು. ಅದರರ್ಥ 159 ವರ್ಷ ಆ ಪೆಟ್ಟಿಗೆಯಲ್ಲಿ ಇರಿಸಿದರು, ಆ ದೇಹ ಇತ್ತು. ನೋಡ್ತೇವೆ ಅವನೊಂದು ಪ್ರಾಮಿಸ್ ಮಾಡಿಸ್ತಾನೆ. ಏನಂತ? 25ನೇ ವಚನ ನಾವು ನೋಡ್ತೇವೆ. ಆದಿಕಾಂಡ ನಾವು ನೋಡಲಿಕ್ಕೆ ಹೋದರೆ 50ನೇ 25ನೇ ವಚನ. ಇದಲ್ಲದೆ ಯೋಸೇಫನು ಇಸ್ರಾಯೇಲನ ಮಕ್ಕಳಿಗೆ, ದೇವರು ನಿಸ್ಸಂದೇಹವಾಗಿ ನಿಮ್ಮನ್ನು ಪರಾಂಬರಿಸುವನು, ಆಗ ನೀವು ನನ್ನ ಶವವನ್ನು ನಿಮ್ಮ ಸಂಗಡ ಹೊತ್ತುಕೊಂಡು ಹೋಗಬೇಕೆಂದು ಹೇಳಿ ಹಾಗೆಯೇ ಮಾಡುತ್ತೇವೆ ಎಂಬುದಾಗಿ ಅವರಿಂದ ಪ್ರಮಾಣ ಮಾಡಿಸಿದನು. ನಾವು ನೋಡ್ತೇವೆ ಆಫ್ಟರ್ ಆತನು ಸತ್ತು 359 ವರ್ಷ.
ಆದ ನಂತರ ಇಸ್ರಾಯೇಲ್ ಜನರು ಐಗುಪ್ತ ದೇಶವನ್ನು ಬಿಟ್ಟು ಹೋಗುತ್ತಾರೆ. ಮೋಶೆ ಅವರನ್ನು ವಿಮೋಚಿಸಿ, ಮೋಶೆಯ ಮೂಲಕ ದೇವರು ಅದ್ಭುತ ಕಾರ್ಯಗಳನ್ನು ಮಾಡಿ ಅವರನ್ನು ವಿಮೋಚಿಸ್ತಾನೆ. ನಾವು ನೋಡ್ತೇವೆ, ಅವರು ಹೋಗ್ತಾರೆ. ವಿಮೋಚನ ಕಾಂಡ 13ನೇ ಅಧ್ಯಾಯ 19ನೇ ವಚನದಲ್ಲಿ ಓದಿದರೆ ನಿಮಗೆ ಸಿಗ್ತದೆ. ಇದಲ್ಲದೆ ಯೋಸೇಫನು ಇಸ್ರಾಯೇಲರಿಗೆ, ದೇವರು ನಿಸ್ಸಂದೇಹವಾಗಿ ನಿಮ್ಮನ್ನು ಪರಾಂಬರಿಸಿ ತನ್ನ ವಾಗ್ದಾನವನ್ನು ನೆರವೇರಿಸುವನಾದ್ದರಿಂದ ನೀವು ಹೋಗುವಾಗ ನನ್ನ ಶವವನ್ನು ನಿಮ್ಮ ಸಂಗಡ ತೆಗೆದುಕೊಂಡು ಹೋಗಬೇಕೆಂದು ಹೇಳಿ ಖಂಡಿತವಾಗಿ ಪ್ರಮಾಣವನ್ನು ಮಾಡಿಸಿದ್ದರಿಂದ ಮೋಶೆಯು ಅವನ ಶವವನ್ನು ಸಂಗಡ ತೆಗೆದುಕೊಂಡು ಹೋದನು. ಆಫ್ಟರ್ 359 years ನಾವು ನೋಡ್ತೇವೆ. ಓಕೆ, 59 years ಅವನು ಪ್ರಮಾಣ ಮಾಡಿಸಿ 359 ವರ್ಷದಲ್ಲಿ ಅವನ ಶವವನ್ನು ಅವರು ಹೋಗುವಾಗ ತೆಗೆದುಕೊಂಡು ಹೋಗ್ತಾರೆ. ಪ್ರೇರೆ, ಯಾಕೆ ಅವರಿಗೆ ನಿರೀಕ್ಷೆ ಇತ್ತು? ಯಾಕಂತ ಹೇಳಿದರೆ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ. ಮತ್ತಾಯನ ಬರೆದ ಸುವಾರ್ತೆ 27ನೇ 50ನೇ ವಚನ, ಯೇಸು ತಿರುಗಿ ಮಹಾಧ್ವನಿಯಿಂದ ಕೂಗಿ ಪ್ರಾಣ ಬಿಟ್ಟನು. ಆಗ ಇಗೋ, ದೇವಾಲಯದ ತೆರೆಯು ಮೇಲಿನಿಂದ ಕೆಳಗಿನವರೆಗೂ ಹರಿದು ಎರಡು ಭಾಗವಾಯಿತು. ಭೂಮಿ ಅದರಿತು, ಬಂಡೆಗಳು ಸೀಳಿ ಹೋದವು, ಸಮಾಧಿಗಳು ತೆರೆದವು, ನಿದ್ದೆ ಹೋಗಿದ ಅನೇಕ ಭಕ್ತರ ದೇಹಗಳು ಎದ್ದವು. ಯೇಸು ಕ್ರಿಸ್ತನ ಮಹಿಮೆಯೊಡನೆ ಏಳುತ್ತಿರುವಾಗ ಇವರ ದೇಹಗಳು ಕೂಡ ಪ್ರಭಾವದೊಡನೆ ಎದ್ದವು. Praise God. ಪ್ರಭಾವದೊಡನೆ ಎದ್ದವು. ಹಳೆ ಒಡಂಬಡಿಕೆಯಲ್ಲಿ ಅವರಿಗೆ ಆ ವಿಶ್ವಾಸ ಇತ್ತು. ಅವರು ಏನು ನಂಬಿದ್ರು ಅದು ಕ್ರಿಸ್ತನಲ್ಲಿ ನೆರವೇರಿತು. ಪ್ರಿಯರೇ, ಕ್ರಿಸ್ತನು ಪುನಃ ಪ್ರತ್ಯಕ್ಷ ಆಗಲಿಕ್ಕಿದ್ದಾನೆ. ಬೈಬಲ್ ಹೇಳುತ್ತೆ, ನಮಗೆ ಜೀವವಾಗಿರುವ ಕ್ರಿಸ್ತನು, ನಮಗೆ ಜೀವವಾಗಿರುವ ಕ್ರಿಸ್ತನು ಆತನು ಪ್ರತ್ಯಕ್ಷನಾಗುವಾಗ ಯೇಸುವಿನಲ್ಲಿದ್ದ ನಾವು ನಮ್ಮನ್ನು ನಾವು ಕೂಡ ಪ್ರಭಾವದೊಡನೆ ಆತನೊಡನೆ ಪ್ರತ್ಯಕ್ಷರಾಗುವೆವು ಅಂತ ವಾಕ್ಯ ಹೇಳ್ತದೆ. ಬೇಕಾದರೆ ನಾನು ಓದ್ತೇನೆ. 15ನೇ ಅಧ್ಯಾಯ 51ನೇ ವಚನ ಹೇಳ್ತೇನೆ, ಕೇಳಿರಿ. ಇದುವರೆಗೆ ಗುಪ್ತವಾಗಿದ್ದ ಸಂಗತಿಯನ್ನು ನಿಮಗೆ ತಿಳಿಸ್ತೇನೆ. ನಾವೆಲ್ಲರೂ ನಿದ್ರೆ ಹೋಗುವುದಿಲ್ಲ. ಕಡೆಯ ತುತ್ತೂರಿಯ ಧ್ವನಿಯಾಗುವಾಗ ನಾವೆಲ್ಲರೂ ಒಂದು ಕ್ಷಣದಲ್ಲಿ ರೆಪ್ಪೆ ಬಡಿಯುವರಷ್ಟರೊಳಗೆ ಮಾರ್ಪಡುವೆವು. ತುತ್ತೂರಿ ಊದಲಾಗಿ ಸತ್ತವರು ನಿರ್ಲಯರಾಗಿ ಎಬ್ಬಿಸಲ್ಪಡುವರು, ನಾವು ಮಾರ್ಪಡುವೆವು. ಲಯವಾಗುವ ಈ ದೇಹವು ನಿರ್ಲಯತ್ವವನ್ನು ಧರಿಸಿಕೊಳ್ಳುವುದು, ಮರಣಾಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸಿಕೊಳ್ಳುವುದು ಅವಶ್ಯ. ಲಯವಾಗುವ ಈ ದೇಹವು ನಿರ್ಲಯತ್ವವನ್ನು ಧರಿಸಿಕೊಂಡಾಗ, ಮರಣಾಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸಿಕೊಂಡಿರುವಾಗ ಬರೆದಿರುವ ಮಾತು ನೆರವೇರುವುದು. Praise God. ಬರೆದಿರುವ ಮಾತು ನೆರವೇರುವುದು. ಪ್ರಿಯರೇ, ನೀವು ಕ್ರಿಸ್ತನೊಡನೆ ಸತ್ತಿದ್ದೀರಿ, ಕ್ರಿಸ್ತನೊಡನೆ ಎದ್ದು ಬಂದಿದ್ದೀರಿ, ತಂದೆಯ ಬಲಪಾರ್ಶ್ವದಲ್ಲಿ ಕೂತ್ಕೊಂಡಿದ್ದೀರಿ. ಪ್ರಾಪಂಚಿಕರಾಗಿ ಭೂ ಸಂಬಂಧವಾದವುಗಳ ಮೇಲೆ ಮನಸ್ಸಿಡಬೇಡ್ರಿ. ನಮ್ಮ ಜೀವವು ಕ್ರಿಸ್ತನಲ್ಲಿ, ದೇವರಲ್ಲಿ ಮರೆಯಾಗಿದೆ. ನಮಗೆ ಜೀವವಾಗಿರುವ ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ಆತನೊಡನೆ ನಾವು ಪ್ರಭಾವದೊಡನೆ ಪ್ರತ್ಯಕ್ಷರಾಗುವೆವು. Praise God. What a glorious moment. What a glorious moment. Okay, let's pray. ನಾವು ಪ್ರಾರ್ಥನೆ ಮಾಡುವ. ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ this right time, call Jesus in your heart. Thank you. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. I thank you Lord for the anointing. Thank you Lord for the grace. ತಂದೆ, ಭೂ ಸಂಬಂಧವಾದವುಗಳ ಮೇಲೆ ನಾವು ಮನಸ್ಸಿಡದೆ ಮೇಲಿನವುಗಳನ್ನು ಹುಡುಕುತ್ತೇವೆ, ಯಾಕಂದರೆ ನಾವು ಸತ್ತಿದ್ದೇವೆ. ನಮ್ಮ ಜೀವವು ಕ್ರಿಸ್ತನಲ್ಲಿ ದೇವರಲ್ಲಿ ಮರೆಯಾಗಿದೆ. Thank you Lord. ನಮಗೆ ಜೀವವಾಗಿ ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ಆತನಲ್ಲಿದ್ದ ನಾವು ಪ್ರಭಾವದೊಡನೆ ಪ್ರತ್ಯಕ್ಷರಾಗುವರಾಗಿದ್ದೇವೆ. ಅದಕ್ಕೋಸ್ಕರ ಸ್ತೋತ್ರ. We give praise you Master in Jesus name. Amen, amen, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. Blessed happy birthday and blessed happy wedding anniversary. Thank you Lord. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು. In Jesus name, amen, amen. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸ್ಬೋದು. ನಮ್ಮ YouTube channel Word of Victory Church Udupi, Pastor Roshan Lobo. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ. ಅದೇ ರೀತಿ ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ 4 ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ: Kannada, English, Hindi, Konkani. Okay, you bless. Jesus loves you. Amen.